ಹಾಯ್ ಫ್ರೆಂಡ್, ಇವತ್ತು ನಾನು
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಳ್ಳಿ ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇದು ಬುಧವಾರ ಬೆಳಗ್ಗಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ನೋಡ್ರಿ, ಈಗ 7 ಗಂಟೆ ಆಗಿದೆ. 7 ಗಂಟೆ ಅನ್ನೋಷ್ಟರಲ್ಲಿ ಬೆಳಗಿನ ರೂಟೀನ್ ಅಂದರೆ ಕಸ ಬಂಡೆದೆಲ್ಲ ಮುಗಿಸ್ಕೊಂಡು ಈಗ ಕಿಚನ್ಗೆ ಎಂಟ್ರಿ ಆಗಿದ್ದೀನಿ ರೀ ಫ್ರೆಂಡ್ಸ. ನಮ್ಮ ತಂಗಿ ಕೂಡ ಇಬ್ಬರು ಸೇರಿ ಬಂದು ಅಡುಗೆ ಮನೆಯಲ್ಲಿ ಕೆಲಸನ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ನನಗೆ ಒಂದು ಸ್ವಲ್ಪ ಯಾಕೋ ಬೆಳಗ್ಗೆ ಬಿಸಿನೀರು ನಿಂಬೆಹಣ್ಣು ಕುಡಿಬೇಕು ಅನ್ನಿಸ್ತಾ ಇದೆ. ಅದ್ರ ಸಲುವಾಗಿ ವೇಟ್ ಕೂಡ ಜಾಸ್ತಿ ಆಗಿದೆ ಫ್ರೆಂಡ್ಸ. ವೇಟು ಕಮ್ಮಿ ಮಾಡೋ ಸಲುವಾಗಿ ನಾನು ಕೂಡ ಬಿಸಿನೀರು ನಿಂಬೆಹಣ್ಣು ಕುಡಿಬೇಕಂತ ಅಂದ್ಕೊಂಡಿದ್ದೀನಿ ರೀ. ಯಾಕಂದ್ರೆ ಸಾಕಷ್ಟು ಜನ ಹೇಳ್ತಾರೆ, ಇಲ್ಲ ಬಿಸಿನೀರು ಹಾಗೆ ನಿಂಬೆಹಣ್ಣು ಕುಡಿದ್ರೆ ವೇಟ್ ಕೂಡ ಲಾಸ್ ಆಗುತ್ತೆ ಅಂಥೇಳಿ. ನಾನು ಸಿಕ್ಕಾಪಟ್ಟೆ ವೇಟ್ ಜಾಸ್ತಿ ಆಗ್ಲಿಕತ್ತ. ಸ್ವಲ್ಪ ನನಗೆ ನೀ ಸರ್ಜರಿ ಆಗಿರೋದ್ರಿಂದ ನೀದ ಮೇಲೆ ವೇಟ್ ಜಾಸ್ತಿ ಆಯಿತು ಅಂದ್ರೆ ನೀದ ಮೇಲೆ ಅಂದರೆ ಮೊಳ್ಕಾಲು ಮ್ಯಾಗ ಭಾರ ಬಿದ್ದು ಜಾಸ್ತಿ ತ್ರಾಸು ಕೂಡ ಒಂದು ಸ್ವಲ್ಪ ಅನ್ನಿಸ್ಲಕತ್ತದ್ರಿ ನನಗೆ. ಅದ್ರ ಸಲುವಾಗಿ ಒಂದು 2 ದಿನದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಪೈಲಿನ ಕೂಡ ಸ್ವಲ್ಪ ದಿನ ಕುಡಿತಿದ್ದೆ ಫ್ರೆಂಡ್ಸ್, ಆದರೆ ಇತ್ತೀಚೆಗೆ ಬಿಟ್ಟಿದ್ದೆ, ಈಗ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ, ಬೆಳಗ್ಗೆನೇ ಒಂದು ರೆಸಿಪಿ ಅಂದರೆ ಬಾಜಿ ರೀ, ದಾಲ್ ಕಾಂದ ಅಂತೇಳಿ ಈ ಕಡೆ ಮಹಾರಾಷ್ಟ್ರ ಸೈಡ್ ಮಾಡುವಂಥ ಒಂದು ದಾಲ್ ಕಾಂದ ಬಾಜಿನ ನಮ್ಮ ತಂಗಿ ಮಾಡ್ತಾಯಿದ್ದಾಳೆ ಫ್ರೆಂಡ್ಸ. ಅವಳು ಈಗ ಎರಡನೇ ಟೈಮ್ ಮಾಡ್ತಾ ಇರೋದು. ಇವತ್ತು ನಮ್ಮ ತಂಗಿ ಕೈ ರುಚಿ ಯಾವ ರೀತಿ ಬರುತ್ತೆ, ನಮ್ಮ ತಂಗಿ ರೆಸಿಪಿ ಯಾವ ರೀತಿ ಬರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿರಿ. 12 12 ನಿಮಿಷದ ವಿಡಿಯೋ ಅದ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್. ದಾಲ್ ಕಾಂದ ರೆಸಿಪಿಗೆ ನಾರ್ಮಲಾಗಿ ಜೀರಿಗೆ ಸಾಸಿವೆ ಒಗ್ಗರಣೆ ಹಾಕಿ ಜಾಸ್ತಿ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿ ಹಾಕೋಬೇಕ್ರಿ ಫ್ರೆಂಡ್ಸ್. ಅದು ಒಂದು ಸ್ವಲ್ಪ ಕರಿದು ಗೋಲ್ಡನ್ ಕಲರ್ ಬ್ರೌನ್ ಆದ ಕೂಡಲೇ, ಈಗ ಕಲರ್ ಚೇಂಜ್ ಆದ ಕೂಡಲೇ ಅದಕ್ಕೆ ನಾನು ಒಂದೆರಡು ಸಣ್ಣಗೆ ಕಟ್ ಮಾಡ್ಕೊಂಡಿರುವ ಟೊಮಾಟೋನ ಹಾಕ್ಕೊಂಡಿದ್ದಾಳ್ರಿ ತಂಗಿ. ನಾನು ಅಂತ ಯಾಕೆ ಬರ್ತಂದ್ರೆ ನಾನೇ ಜಾಸ್ತಿ ಮಾಡ್ತಾ ಇರೋದ್ರಿಂದ ನನಗೆ ವಾಯ್ಸ್ ಕೊಡುವಾಗ ಅದೇ ರೀತಿ ಬರ್ತದೆ ರೀ. ಈಗ ಸ್ವಲ್ಪ ಟೊಮಾಟೊ ಹಾಗೆ ಉಳ್ಳಾಗಡ್ಡಿ ಎಲ್ಲ ಮೆತ್ತಗಾಗ್ಬೇಕು ರೀ. ಅದ ನಂತರ ಈಗ ಅದಕ್ಕೆ ನಾನು ಒಂದು ಸಾರಿ ನಮ್ಮ ತಂಗಿ ಒಂದು ಅರ್ಧ ಸ್ಪೂನು ಕಲರ್ಗೆ ಅಂತೇಳಿ ಅರಿಶಿಣನ ಹಾಕೋತಾ ಇದ್ದಾಳೆ. ಒಂದಿಷ್ಟು ಕಾಂದ ಮಸಾಲನ ಸೇರಿಸ್ಕೊತಾ ಇದ್ದಾಳೆ ರೀ. ಕಾಂದ ಮಸಾಲ ಅಂತ ಸಿಗುತ್ತೆ ರೀ ಫ್ರೆಂಡ್ಸ. ಕಾಂದ ಮಸಾಲನ ಒಂದೆರಡು ಸ್ಪೂನ್ ಆಗುವಷ್ಟು, ಅಂದರೆ ಟೇಬಲ್ ಸ್ಪೂನ್ಲಿ ಒಂದೇ ಸ್ಪೂನ್ ಆಗುತ್ತೆ ರೀ. ಆದ್ರೆ ಅದು ಸಣ್ಣ ಸ್ಪೂನ್ ಇರೋದ್ರಿಂದ 2 ಸ್ಪೂನ್ ಹಾಕ್ಕೊಂಡಿರೋದು. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿನ ಹಾಕೋಬೇಕು ನೋಡಿರಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ. ನೋಡಿರಿ, ಇಷ್ಟೇ ಇಷ್ಟು ಮಸಾಲೆನ ಬಳಸ್ಕೊಂಡು ಟೇಸ್ಟಿಯಾಗಿರುವ ಮಹಾರಾಷ್ಟ್ರ ಸೈಡ್ ಮಾಡುವಂಥ ದಾಲ್ ಕಾಂದ ರೆಸಿಪಿನ ನೋಡಿರಿ. ಈಗ ಇದು ನೋಡಿರಿ, ಒಂದಿಷ್ಟು ಹೆಸರು ಬೇಳೆನ ನೆನೆ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಒಂದು 10 ನಿಮಿಷ ಹೆಸರು ಬೇಳೆನ ನೆನೆ ಹಾಕ್ಕೊಂಡಿದ್ದೆ ಫ್ರೆಂಡ್ಸ. ಈಗ ನೋಡಿರಿ, ಅದಕ್ಕೆ ಎಲ್ಲ ಒಗ್ಗರಣೆ ಮಸಾಲೆ ಒಳಗೆ ಮಿಕ್ಸ್ ಆದ ಕೂಡಲೇ ಈಗ ಹೆಸರು ಬೇಳೆನ ಈ ರೀತಿ ಕಡಾಯಿಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ, ಇಷ್ಟೇ ಸಿಂಪಲ್ಲಾಗಿ ಮಾಡುವಂಥ ದಾಲ್ ಕಾಂದಾನ ಈಗ ನೋಡಿರಿ ಒಂದು 4ರಿಂದ 5 ನಿಮಿಷ ಕ್ಲೋಸ್ ಮಾಡಿ ಇಟ್ಕೋಬೇಕೀಗ. ಅಂದ್ರೆ ಬೇಕಾದಷ್ಟು ನೀರು ಹಾಕೋಬೇಕ್ರಿ. ನಿಮ್ಗೆ ಯಾವ ರೀತಿ ಒಂದು ಸ್ವಲ್ಪ ಜಾಸ್ತಿ ಜನ ಗ್ರೇವಿ ಬೇಕಿದ್ದರೆ ಗ್ರೇವಿನ ಇಷ್ಟಪಡ್ತಾರೆ, ಇನ್ನು ಜಾಸ್ತಿ ಜನ ಸ್ವಲ್ಪ ಗಟ್ಟಿ ಥರನೇ ಇಷ್ಟಪಡ್ತಾರೆ ಫ್ರೆಂಡ್ಸ. ನೋಡಿಕೊಂಡು ನಾವು ಕೂಡ ಒಂದು ಅಷ್ಟು ಗ್ರೇವಿನೂ ಅಲ್ಲ ಅಷ್ಟು ಗಟ್ಟಿನೂ ಅಲ್ಲ ಅನ್ನೋ ಹಾಗೆ ನೀರನ್ನ ಸೇರಿಸ್ಕೊಂಡು ಇದನ್ನು ಕೂಡ ಒಂದು 4ರಿಂದ 5 ನಿಮಿಷ ಕ್ಲೋಸ್ ಮಾಡಿ ಇಟ್ಕೋಬೇಕ್ರಿ. ನೋಡಿರಿ, ಸಾಕಷ್ಟು ಜನ ಹೇಳ್ತಾರೆ ವಿಡಿಯೋ ಡೈರೆಕ್ಟ್ ವಾಯ್ಸ್ ಹಾಕಬೇಕು ಅಂದ್ರೆ ಒಗ್ಗರಣೆ ಹಾಕುವಾಗ ಚಟಪಟ ಅನ್ನೋ ಸೌಂಡ್ ಬರ್ತದೆ, ಕ್ಲಿಯರಾಗಿ ಕೇಳಿಸ್ತದೆ ಅಂತೇಳಿ. ಯಾಕಂದ್ರೆ ನಮ್ಮದು ಮನೆಯೊಳಗೆ ಜಾಸ್ತಿ ಜನ ಅದಿರಿ ಫ್ರೆಂಡ್ಸ. ನಾವು ಡೈರೆಕ್ಟ್ ವಾಯ್ಸ್ ಕೊಟ್ಟೆ ಅಂದ್ರೆ ಕೆಲವೊಬ್ರು ಏನೇನೋ ಮಾತಾಡ್ತಿರ್ತಾರೆ ಅಥವಾ TV sound ಇರ್ತದೆ, ಎಲ್ಲರಿಗೂ ಡಿಸ್ಟರ್ಬ್ ಮಾಡಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನಾನು ಡೈರೆಕ್ಟ್ ಸೌಂಡ್ ಹಾಕಂಗಿಲ್ಲ ರೀ ಫ್ರೆಂಡ್ಸ. ವಿಡಿಯೋ ಸೌಂಡನ್ನ ಮ್ಯೂಟ್ ಮಾಡಿಕೊಂಡು ನಂತರ ನಾನು ವಾಯ್ಸ್ ಕೊಡ್ತೀನಿ. ನೋಡಿರಿ, ಈಗ ಲಾಸ್ಟಲ್ಲಿ ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಈ ದಾಲ್ ಕಾಂದ ಮಸ್ತ್ ಚಪಾತಿಯಾಗಿ ರೆಡಿ ರೀ, ಹಾಗೆ ಅನ್ನಕ್ಕೂ ರೆಡಿ.
ಹಾಯ್ ಫ್ರೆಂಡ್, ಇವತ್ತು ನಾನು ಶಾಲಿಗೆ ಹೊಂಟಿದ್ದ. ನಿನ್ನೆ ಸೂಟಿ ಇತ್ತು, ಇವತ್ತು ಶಾಲಿಗೆ ಹೊಂಟೀನಿ.
ಎಷ್ಟು ದಿನ ಗ್ಯಾಪ್ ಇತ್ತು ಹೇಳಿ? ನೀವು ಊರಿಗೆ ಎಷ್ಟು ದಿನ ಹೋಗಿದ್ದಿ? ಅಷ್ಟು ದಿನ ಹೋಗಿ
ಇಷ್ಟು ದಿನ ಹೋಗಿದ್ರಿ ಫ್ರೆಂಡ್ಸ. ಹೋಗೋಣ ಮಾಮಿ ಅವ್ರು ಬರೋಣ ಅಂದ್ರಿ ಫ್ರೆಂಡ್ಸ. ಅಶ್ವಿನ್ ಮಾಮಿ ಕೂಡ ಬಂದ್ರಿ. ಅವಾಗ ಮತ್ತ ಇಲ್ಲಿ ಬಂದ್ ಕಿಸಿಂದ ಬಸವತ್ತಿ ವಿಡಿಯೋ ಮಾಡಕರ ಅಂಜಿಸ್ದ್ರಿ. ಅನ್ಸನ ಬಸವತ್ತಿ ಅನ್ಸದ್ರಿ.
ಹ್ಞೂ ಇಡಿ ಇವತ್ತೇ ಇವತ್ತೇ ಇವತ್ತಿ.
ಬರ್ರಿ. ಹಾಯ್ ಫ್ರೆಂಡ್, ಹಾಯ್ ಫ್ರೆಂಡ್, ನಾನು ಊರಿಗೆ ಹೋಗಿದ್ದ.
ಬಾಯ್.
ಮೊನ್ನೆ ಬಂದ್ಕಿಸಿಂದ ಶಾಲೆಗೆ ಹೊಂಟೀನಿ. ಶಾಲೆಗೆ ಹೋಗಿಸಿಂದ ಬಂದು ಬರದ್ ಕಿಸಿಂದ ಶಾಲೆಗ ಹೋಗಿಸಿಂದ ಬಂದ್ಕಿಸಿಂದ
ಹೋಗು.
ಈ ಶಾಲೆಗೆ ಹೊಂಟೀನಿ. ತಡ ಆಗ್ಯದ, ಶಾಲೆ ಟೈಮ್ ಆಗ್ಯದ.
ಹ್ಞೂ ಹಾಂ, ಮತ್ತು ಹೊಳ್ಳಿ ಬಂದ್ಗಳೇ
ಬರಕ್ಕರ ಮತ್ತ
ಬ್ಯಾಗ್ ಅಲ್ಲಿ ಕೊಟ್ರೆ ಹಾಕೋತೀನಿ ವಜ್ಜದನ್ನು.
ಹ್ಞೂ ಹೊಳ್ಳಿ ಬಂದ್ಗಳೇ ಸಿಗ್ತೀನಿ ರೀ ಫ್ರೆಂಡ್ ಅಂತ ಹೇಳಿ. ಆಯ್ತು, ಮುಗೀತು.
ಹೊಲ ಬಂದ ಸಿಗ್ತೀನಿ ಫ್ರೆಂಡ್ಸ್.
ಹ್ಞೂ.
ಚಪ್ಪಲ್ ಹಾಕೋ.
ಓಕೆ, ಬಾಯ್.
Okay, bye.
ಹ್ಞೂ, ಮಾತಾಡ್ಲಕತ್ತ ನಾನ್ ಸ್ಟಾಪ್ ಇಲ್ಲಲ್ಲ. 5 ಗಂಟೆಯಿಂದ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. 1 ಗಂಟೆಗೆ ನಮ್ಮ ಚಿನ್ನು ಸ್ಕೂಲಿಂದ ಬಂದರೆ ರಿಟರ್ನ್. ಹಾಗೆ ನಮ್ಮದು ಮಧ್ಯಾಹ್ನ ಊಟದೆಲ್ಲ ಮುಗಿಸ್ಕೊಂಡು ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಜೆ ಟೈಮಲ್ಲಿ 5 ಗಂಟೆ ಆಗಿದೆ. ನಮ್ಮ ಚಿನ್ನಗೆ ಹೋಮ್ವರ್ಕ್ ಮಾಡಿಸ್ಬೇಕಂತೇಳಿ ಅಶ್ವಿನಿ ತೊಗೊಂಡು, ಅಂದರೆ ನಮ್ಮ ತಂಗಿ, ಅವನಿಗೆ ಕರ್ಕೊಂಡು ಹೊರಗಡೆ ಟೆರೆಸ್ ಮೇಲೆ ಕೂತಿದ್ದಳು. ನನಗೂ ಕೂಡ ಒಂದಿಷ್ಟು ಬೆಳ್ಳುಳ್ಳಿ ಸುಲ್ಕೊಂಡು ಇಟ್ಕೊಳ್ಳೋದಿತ್ತು. ಯಾಕಂದರೆ ಬೆಳಗ್ಗೆ ಅಡುಗೆ ಮಾಡೋ ಟೈಮ್ದಾಗ ಅವಸರಾಗಿ ಅರ್ಜೆಂಟಾಗಿ ಬೆಳ್ಳುಳ್ಳಿ ಸಿಪ್ಪೆ ಆ ಕಡೆ ಈ ಕಡೆನೂ ಆಗುತ್ತದೆ. ಆದ್ರೆ ಮಾಡುವಾಗ ಮೊದಲೇ ರೆಡಿ ಇತ್ತು ಅಂದರೆ ಈಸಿನೂ ಆಗುತ್ತೆ ಅನ್ನೋ ಉದ್ದೇಶಕ್ಕಾಗಿ ಟೈಮ್ ಸಿಕ್ಕಾಗ ಸಂಜೆ ಟೈಮಲ್ಲಿ ಇದೇ ರೀತಿಯೇ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೋತೀವಿ ಫ್ರೆಂಡ್ಸ. ಹಾಗೆ ನಾನು ಕೂಡ ಒಂದಿಷ್ಟು ಬೆಳ್ಳುಳ್ಳಿನ ಸುಲ್ಕೊಂಡ್ರಾಯ್ತು ಅನ್ನೋ ಕಾರಣಕ್ಕಾಗಿ ಹೊರಗಡೆ ಬಂದು ಕೂತು ನಮ್ಮ ಚಿನ್ನು ಅಂದ, ಇಲ್ಲ ವಿಡಿಯೋ ಮಾಡು, ನಾ ಬಂದ್ಗಳೆ ವಿಡಿಯೋ ಮಾಡ್ತೀನಂತ ಹೇಳಿದ್ದೀನಿ ಅಂಥೇಳಿ. ಅವನಿಗೆ ನೋಡ್ರಿ, ಅವ ಏನಾದರೂ ಮಾಡಬೇಕಿದ್ರೆ ವಿಡಿಯೋ ಮಾಡಬೇಕು. ಮತ್ತು ಅಷ್ಟರಲ್ಲಿ ಒಂದು ಸ್ವಲ್ಪ ಮೂಡ್ ಚೇಂಜ್ ಆಯಿತು. ಒಂದು ಮೂಡ್ ಚೇಂಜ್ ಆದ ಕೂಡಲೇ ರಿಟರ್ನ್ ಆ ಕಡೆ ಮರ್ಯಾಗ ಕೂತು ಹೊಳ್ಳಿ ಕುಂತ ನೋಡಿ ಫ್ರೆಂಡ್ಸ. ಇದೇ ರೀತಿ, ಯಾಕಂದ್ರೆ ಹೊರಗಡೆದು ಗಾಳಿ ಸೌಂಡು ಹಾಗೆ ಗಾಡಿ ಸೌಂಡು ಜಾಸ್ತಿ ಐತ್ರಿ. ಸ್ವಲ್ಪ ರೋಡಿಗೆ ಸಮೀಪ ಆಗುತ್ತೆ ಮನೆ, ಅದ್ರ ಸಲುವಾಗಿ ಹೊರಗಡೆ ವಾಯ್ಸ್ ಜಾಸ್ತಿ ಇರೋದ್ರಿಂದ ನಾನು ಕೆಲವೊಂದು ಸಾರಿ ಮ್ಯೂಟ್ ಮಾಡ್ತೀನಿ, ಕೆಲವೊಂದು ಸಾರಿ ಡೈರೆಕ್ಟ್ ಹಾಕ್ತಿರ್ತೀನಿ ರೀ. ಹೊರಗಡೆ ವಾಯ್ಸು ಜಾಸ್ತಿ ಡಿಸ್ಟರ್ಬೆನ್ಸ್ ಅನ್ನಿಸ್ತು, ಅದ್ರ ಸಲುವಾಗಿ ಮ್ಯೂಟ್ ಮಾಡ್ಕೊಂಡಿರಿ ಫ್ರೆಂಡ್ಸ. ನೋಡಿರಿ, ಹಾಗೆ ಬೆಳ್ಳುಳ್ಳಿ ಸುಲಿಯೋದು ನೋಡಿ ಮಾಮ ಅಂದ್ರೆ ಒಂದಿಷ್ಟು ಚೋಡ ಮಾಡ್ರಲ್ಲ ಅಂಥೇಳಿ. ಯಾಕಂದ್ರೆ ಇದ್ದು ರೀ ಫ್ರೆಂಡ್ಸ ಮೊದಲಿನ ನಿನ್ನೆ ಮೊನ್ನೆ ತಾನೇ ತಂಗಿ ಊರಿಂದ ಬಂದಾಳ್ರಿ, ಬರುವಾಗ ತೊಗೊಂಡು ಬಂದಿದ್ದಳು. ಆದರೆ ಮಾಮ ಅಂದರೆ ಇಲ್ಲ, ಬೆಳ್ಳುಳ್ಳಿ ಸುಲಿಯೋದು ನೋಡಿ ಒಂದು ಸ್ವಲ್ಪ ಬಿಸಿ ಚುರುಮುರಿ ಚೋಡಾನ ಮಾಡಿರಿ, ಮಾಡಿದ ಕೂಡಲೇ ತಿನ್ಲಕ್ಕ ಟೇಸ್ಟ್ ಅನಿಸ್ತದೆ. ಸಂಜೆ ಟೈಮ್ಲಿ ಸ್ನ್ಯಾಕ್ಸ್ ಕೂಡ ಆಗುತ್ತೆ. ಯಾಕೋ ಬಾಯಿ ಏನಾದರೂ ತಿನ್ಬೇಕು ಅನ್ನಿಸ್ತದಲ್ಲಕತ್ತರೆ, ಅದ್ರ ಸಲುವಾಗಿ ಒಂದಿಷ್ಟು ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ ರೀ. ಒಂದು ನಮ್ಮ ಉತ್ತರ ಕರ್ನಾಟಕ ಸೈಡು ಸೊಲ್ಗೆ ಅಂತೀವಿ, ಒಂದು ಎರಡು ಸೊಲ್ಗೆ ಅಷ್ಟು ಚುರುಮುರಿನ ತೊಗೊಂಡಿದ್ದೀನಿ. ಹಾಗೆ ತಂಗಿ ಕೂಡ ಆ ಸೈಡು ನಾಳೆ ಒಂದಿಷ್ಟು ದೋಸೆ ಅಥವಾ ಪಡ್ಡನ್ನ ಮಾಡ್ಬೇಕಂತೇಳಿ ಅಕ್ಕಿ ನೆನೆ ಹಾಕ್ಕೊಂಡಿದ್ದರು ಬೆಳಗ್ಗೆನೆ. ಈಗ ತಂಗಿ ಕೂಡ ಮಿಕ್ಸಿಗೆ ಹಾಕೋತಾ ಇದ್ರು. ಟೈಮ್ 6 ಗಂಟೆ ಆಗ್ತಾ ಬತ್ರಿ. ಹಾಗೆ ಸಂಜೆ ಟೈಮಲ್ಲಿ ದೇವ್ರ ಮುಂದೆ ದೀಪಾನ ಅದು ಹಚ್ಚಿ ಈಗ ಒಂದಿಷ್ಟು ಚೋಡ ಮಾಡೋದ್ರೈತೆ ಅಂತೇಳಿ ಚೋಡ ಮಾಡ್ಕೊಳತ್ತೀನಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಸೈಡ್ ಮಾಡುವಂಥ ಚುರುಮುರಿ ಚೋಡ, ನಾವು ಅದಕ್ಕೆ ತಳ್ಳನ್ ಚುರುಮುರಿ ಅಂತೀವಿ ರೀ. ಕೆಲವೊಂದು ಸೈಡ್ ದಪ್ಪನ ಚುರುಮುರಿನೇ ಸಿಗ್ತಾವೆ. ಇಲ್ಲಿ ಮಹಾರಾಷ್ಟ್ರದೊಳಗಂತೂ ದಪ್ಪನ ಚುರುಮುರಿನೇ ಸಿಗ್ತಾವೆ ರೀ. ತಳ್ಳನ ನಮ್ಮ ಕಡೆ ಸಿಗುವಂಥ ಸಿಗಂಗಿಲ್ಲ ರೀ ಈ ಸೈಡು. ನಾನು ಕೂಡ ಮಾಡ್ಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ. ಸಂಜೆ ಟೈಮಲ್ಲಿ ಈ ರೀತಿ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಏನಾದರೂ ತಿನ್ಬೇಕು ಅನ್ಸುತ್ತಾ, ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ಈ ರೀತಿ ಹೆಲ್ದಿಯಾಗಿ ಸಂಜೆ ಟೈಮಲ್ಲಿ ಮಾಡ್ಕೊಂಡು ತಿಂದರೆ ಇನ್ನೂ ಒಳ್ಳೇದು ನೋಡಿರಿ. ಈ ರೀತಿಯಾದ ನಮ್ಮ ಡೈಲಿ ರೂಟೀನು. ಹಾಗೆ ಬೆಳಗಿನ ವಿಡಿಯೋ ಕ್ಲಿಪ್ನ ಜಾಸ್ತಿ ತೊಗೊಳಕ್ಕಾಗಲಿಲ್ಲ ಫ್ರೆಂಡ್ಸ. ಇವತ್ತು ತುಂಬಾ ಸಣ್ಣ ವಿಡಿಯೋ ಅದ, 12 12 ನಿಮಿಷದ ವಿಡಿಯೋ ಅದ ರೀ ಫ್ರೆಂಡ್ಸ. ನಿಮ್ಗೆ ನೋಡಿದ್ರೆ ಗೊತ್ತಾಗಿರುತ್ತೆ ಅಂತ ಅನ್ಕೋತೀನಿ. ಯಾಕಂದ್ರೆ ಪೂರ್ಣ ಕಡೆ ತನಕ ನೋಡಿದ್ರೆ ನಾನು ಯಾವ ರೆಸಿಪಿ ಮಾಡಿದ್ದೀನಿ, ಹಾಗೆ ನಾನು ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ಏನು ಮಾಡ್ಕೊಂಡಿದ್ದೀನಿ. ಇವತ್ತು ಇನ್ನೊಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ರೆ, ನಾನು ಲಾಸ್ಟಲ್ಲಿ ವಿಡಿಯೋಕ್ಕೆ ವಾಯ್ಸ್ ಕೊಡೋದ್ರಿಂದ ನನಗೆ ವಿಡಿಯೋ ಕ್ಲಿಯಾರಿಟಿ ಕರೆಕ್ಟಾಗಿ ಕಾಣಿಸ್ಲಿಲ್ಲ ರೀ. ಅಂದರೂ ಕೂಡ ನಾನು ವಿಡಿಯೋ ಅಪ್ಲೋಡ್ ಮಾಡಬೇಕಾಗ್ಯದ, ಮಾಡ್ತಾಯಿದ್ದೀನಿ. ಯಾಕಂದ್ರೆ ನನ್ನ ಕಡೆ ನಾನು ಡೈಲಿ ಒಂದನ್ನೇ ಇವತ್ತು ವಿಡಿಯೋನ ಮಾಡಿಕೊಂಡೆ ಅಂದ್ರೆ ನೆಕ್ಸ್ಟ್ ಡೇ ನಾನು ಅಪ್ಲೋಡ್ ಮಾಡ್ತೀನಿ ರೀ ಫ್ರೆಂಡ್ಸ್. ಅಂದರೆ ನನಗೆ ಯಾವುದೇ ರೀತಿ ವಿಡಿಯೋಗಳು ಇರಲಿಲ್ಲ ಇವತ್ತು ಅಪ್ಲೋಡ್ ಮಾಡೋಕ್ಕೆ, ಅದ್ರ ಸಲುವಾಗಿ ಇದು ವಿಡಿಯೋ ಕ್ಲಾರಿಟಿ ಕೂಡ ಸರಿ ಅನಿಸ್ಲಿಲ್ಲ, ಆದರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ಸಂಜೆ ಟೈಮಲ್ಲಿ ಮಾಡಿರೋದ್ರಿಂದ ಸ್ವಲ್ಪ ಯಾಕೋ ಅಷ್ಟು ಕ್ಲಿಯರಾಗಿ ವಿಡಿಯೋ ಕಾಣಲಿಲ್ಲ ರೀ. ಅಡ್ಜಸ್ಟ್ ಮಾಡ್ಕೋತೀರಾ, ಸಪೋರ್ಟ್ ಮಾಡ್ತೀರಾ ಅನ್ನೋ ಉದ್ದೇಶಕ್ಕಾಗಿ, ನಮ್ಮವರು ನಮ್ಮನ್ನು ಪ್ರೀತಿಸ್ತಾರೆ ಅನ್ನೋ ಭರವಸೆ ಇಟ್ಕೊಂಡು ಇವತ್ತಿನ ವಿಡಿಯೋನ ಅದೇ ರೀತಿ ನಾನು ಶೇರ್ ಮಾಡ್ಕೋಬೇಕಾಯ್ತು ನೋಡ್ರಿ. ಯಾಕಂದ್ರೆ ಆ ಸೈಡು ವಿಂಡೋ ಇರೋದ್ರಿಂದ ವಿಂಡೋಕ್ಕಂತ್ರ ಕಿಚನ್ದೊಳಗೆ ಕರ್ಟನ್ ಹಾಕೊಳಕಂತ್ರ ಸಾಧ್ಯನೇ ಇಲ್ಲ ರೀ. ಅದು ಕರ್ಟನ್ ಹಾಕೊಳಕ್ಕೂ ಆಪ್ಷನ್ಸ್ ಇಲ್ಲ ರೀ. ಆದ್ರೆ ಕರ್ಟನ್ನ ನನ್ನ ವಿಡಿಯೋಕ್ಕೋಸ್ಕರ ಮನೆ ಕತ್ಲು ಹಾಕೋಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನಾನು ಯಾವುದೇ ರೀತಿ ಹಾಕಂಗಿಲ್ಲ ರೀ ಫ್ರೆಂಡ್ಸ. ನೋಡಿರಿ, ಈಗ ಚೋಡ ಕೂಡ ಮಾಡಿಕೊಂಡೆ ಈ ರೀತಿ ಸ್ವಲ್ಪನೇ ಶೇಂಗಾದ ಕಾಳು ನೋಡ್ರಿ ನಮ್ಮ ಕಡೆ ಮಂದಿಗೆ, ಅದ್ರಾಗ ನಮ್ಮ ಮನೆಯಲ್ಲಂತೂ ಸ್ವಲ್ಪನೇ ಚುರುಮುರಿ ಇರಬೇಕು, ಜಾಸ್ತಿ ಪ್ರಮಾಣದಲ್ಲಿ ಶೇಂಗಾ ಇರಬೇಕು. ಈ ರೀತಿ ಚೋಡಾನ ರೆಡಿ ಮಾಡ್ಕೊಂಡಾರ ಫ್ರೆಂಡ್ಸ್. ಇನ್ನೊಂದು ಮಿಸ್ ಆಗಿದೆ, ಕರಿಬೇವು. ಅಂದರೆ ಕರಿಬೇವು ಖಾಲಿ ಆಗಿದ್ರೆ ಫ್ರೆಂಡ್ಸ್, ಅದ್ರ ಸಲುವಾಗಿ ಕರಿಬೇವನ್ನ ಹಾಕ್ಲಿಕ್ಕೆ ಹಾಕೋಲಿಲ್ಲ ರೀ. ಕರಿಬೇವು ಹಾಕಿದ್ರೇ ಅದಕ್ಕೆ ಕಲರ್ ಕೂಡ ಮಸ್ತ್ ಕಾಣ್ತದೆ. ಅದೇನೋ ಗೊತ್ತಿಲ್ಲ ನಮ್ಗೆ ಕರಿಬೇವು ಜಾಸ್ತಿ ಇಷ್ಟ ಆಗುತ್ತೆ ಚೋಡಾದೊಳಗೆ, ಕ್ರಿಸ್ಪಿಯಾಗಿ ತಿನ್ಲಕ್ಕೆ ಕೂಡ ಮಸ್ತ್ ಆಗುತ್ತೆ ನೋಡಿರಿ. ಉಳ್ಳಾಗಡ್ಡಿನ ಕಟ್ ಮಾಡಿಕೊಂಡು ಹಾಗೆ ಚೋಡಾನ ಹಾಕ್ಕೊಂಡು ಕೊಡ್ತಾಯಿದ್ದೀನಿ ಎಲ್ರಿಗೂ ಫ್ರೆಂಡ್ಸ್. ಸಂಜೆ ಟೈಮಲ್ಲಿ ಎಲ್ಲರೂ ಕೂಡ ಸ್ನ್ಯಾಕ್ಸ್ ರೆಡಿಯಾಗಿದೆ. ನಿಮ್ಮ ಮನೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಮಾಡ್ತಾರೆ ಅನ್ಕೋತೀನಿ. ಯಾಕಂದ್ರೆ ಕೆಲವೊಂದು ಸೈಡು ನಮಗೆ ಬಂದಳದಾಗಿದ್ದರೆ ಈ ಟೈಮಲ್ಲಿ ಟೈಮ್ ಸಿಗಂಗಿಲ್ಲ ರೀ. ನಮ್ಮ ಕೆಲಸಗಳು ನಮಗೆ ಬಿಜಿ ಇರ್ತವೆ. ಇಲ್ಲಿ ಏನೇನೋ ಕೆಲಸ ಇಲ್ಲಾರ್ದ ಕಾರಣ ಹೊಸದನ್ನಾಗಲಿ ಅಥವಾ ಫ್ರೆಶ್ ಆಗಲಿ ಮಾಡಿಕೊಂಡು ತಿನ್ನಬೇಕಾಗತ್ತೆ. ಹಾಗೆ ಮಾಮಾಗ ಹಾಗೆ ನಮ್ಮ ಮೈದನ್ಗೆ ಎಲ್ರಿಗೆ ಹಾಕಿಕೊಟ್ಟು ನಮ್ಗೆ ಒಳಗಡೆ ಕುಂತು ತಿನ್ನಂಗೆ ಅನಿಸ್ಲಿಲ್ಲ. ಈ ರೀತಿ ಟೆರಸ್ ಮೇಲೆ ಕುಂತು ನಾನು ತಂಗಿ ಕೂಡಿ ತಿಂತಾ ಇದ್ದೇವೆ ರೀ ಫ್ರೆಂಡ್ಸ. ಅಷ್ಟರಲ್ಲಿ ನಮ್ಮ ಅತ್ತೆ ಮತ್ತು ಆ ಅಕ್ಕಗಂತೂ ನೋಡಿರಿ, ಅಕ್ಕ ಕೂಡಿ ವಾಕಿಂಗ್ ಹೋಗಿದ್ರಿ ಸಂಜೆ ಟೈಮಲ್ಲಿ. ಅವರಿಬ್ಬರು ಕೂಡಿ ಬಂದರು. ಹಾಗೆ ಅವ್ರಿಗಿಷ್ಟು ತಂದು ಕೊಟ್ಟೆವು, ಅವರು ಕೂಡ ತಿನ್ಲಕ್ಕಂತ್ರು ಫ್ರೆಂಡ್ಸ್. ಅವರು ಕೂಡ ಅದೇ ಚಲೋ ಆಗ್ಯಾವ ಚೋಡ, ಚೆಂದಾಗ್ಯಾವ ಅಂತೇಳಿ ಅದೇ ಮಾತಾಡ್ಕೊತ ಚೋಡಾನ ತಿಂತಾ ಇದ್ದೇವ್ರಿ ಫ್ರೆಂಡ್ಸ. ಈ ರೀತಿ ಅದ ನೋಡ್ರಿ ನಮ್ಮ ಡೈಲಿ ರೂಟೀನು. ಇವತ್ತಿನ ವಿಡಿಯೋದೊಳಗೆ ಜಾಸ್ತಿ ಯಾವುದೇ ರೀತಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಯಾಕಂದ್ರೆ ರೆಸಿಪಿನ ಒಂದು ನಮ್ಮ ಮಹಾರಾಷ್ಟ್ರ ಸೈಡ್ ಮಾಡುವಂಥ ದಾಲ್ ಕಾಂದ ರೆಸಿಪಿನ ಮಸ್ತ್ ಟೇಸ್ಟ್ ಮಾತ್ರ ಭಾರಿ ಬಂದೈತ್ರಿ. ಆ ವಿಡಿಯೋನ ಶೇರ್ ಮಾಡ್ಕೊಂಡೆ, ಅದನ್ನು ಕೂಡ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡ್ಕೊಳ್ರಿ. ಇವತ್ತಿನ ವಿಡಿಯೋ ಕೂಡ ನೋಡ್ರಿ, ಸಂಜೆ ಟೈಮ ಈಗ 6:30 ಆಗಿದೆ ಟೈಮು. 6:30 ಟೈಮ್ದಲ್ಲಿ ಕೂಡ ಸ್ವಲ್ಪ ವಿಡಿಯೋ ಕೂಡ ಇಲ್ಲಿ ಮಂಜು ಮಂಜೆ ಬಂದಿದೆ. ಆದರೂ ಕೂಡ ನೀವು ಅಡ್ಜಸ್ಟ್ ಮಾಡ್ಕೋತೀರಾ, ಸಪೋರ್ಟ್ ಮಾಡ್ತೀರಾ ನನ್ನ ಸಬ್ಸ್ಕ್ರೈಬರು, ನನ್ನ ವ್ಯೂವರ್ಸ್ ಅಂದ್ಕೊಂಡು ಇವತ್ತಿನ ಲಾಗ್ನ ಇದೇ ರೀತಿ ಎಂಡ್ ಮಾಡಿದೆ ರೀ. ಎಡಿಟ್ ಮಾಡಿದೆ ಕೂಡ, ಹಾಗೆ ವಾಯ್ಸ್ ಕೊಟ್ಟು ಅಪ್ಲೋಡ್ ಕೂಡ ಮಾಡಿದೆ. ಇವತ್ತಿನ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಅಡ್ಜಸ್ಟ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಾಗೆ ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೆ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಮತ್ತು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ಹೊಸ ರೀತಿ, ಹೊಸ ಹೊಸ ರೆಸಿಪಿ, ಹಾಗೆ ಹೊಸ ರೀತಿನೇ ಅಂದರೆ ನಾ ಏನಾದರೂ ಮಾಡಬೇಕಿದ್ರೆ ಮೊದಲೇ ಪ್ಲ್ಯಾನಿಂಗ್ ಇರಂಗಿಲ್ಲ ರೀ. ನನಗೆ ಡೇ ಯಾವ ರೀತಿ ಹೋಗುತ್ತೆ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ವಿಡಿಯೋವನ್ನು ಕೊನೆಯವರೆಗೆ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಅಲ್ಲಿ ಮಿಸ್ಟೇಕ್ ಆಗಿದೆ, ಅಡ್ಜಸ್ಟ್ ಮಾಡ್ಕೋತೀರಾ ಅನ್ಕೋತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್.